ಮಕ್ಕಳು ಹೆತ್ತ ತಂದೆ ತಾಯಿಯರನ್ನು ಸಾಕಿ ಸಲಹಬೇಕು ಎಂಬ ಹಲವಾರು ಕಾನೂನುಗಳು ದೇಶದಲ್ಲಿ ಜಾರಿಯಲ್ಲಿದ್ದರೂ ಕೂಡ ಮಕ್ಕಳು ತಂದೆ ತಾಯಿಗಳನ್ನು ನೋಡಿಕೊಳ್ಳದ ಕಾರಣ ವೃದ್ಧಾಶ್ರಮಗಳು ಹೆಚ್ಚಳವಾಗುತ್ತಿವೆ ಎಂದು ಧರ್ಮಸ್ಥಳದ ಜನಜಾಗೃತಿ ವೇದಿಕೆ ಸಮಿತಿ ಸದಸ್ಯ ಎಚ್.ಆರ್. ಧನ್ಯಕುಮಾರ್ ಆತಂಕ ವ್ಯಕ್ತಪಡಿಸಿದರು. ಪಾಂಡವಪುರ ತಾಲೂಕಿನ ಹಾಗ್ನಹಳ್ಳಿಯಲ್ಲಿರುವ ಅಮ್ಮನ ಆಸರೆ ಚಾರಿಟಬಲ್ ಸೇವಾ ಟ್ರಸ್ಟ್ ಉಚಿತ ವೃದ್ಧಾಶ್ರಮದಲ್ಲಿ ಶ್ರೀ ಕ್ಷೇತ್ರ ಧರ್ಮಸ್ಥಳದ ಧರ್ಮಾಧಿಕಾರಿ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆ ಅವರ 77ನೇ ಹುಟ್ಟುಹಬ್ಬದ ಪ್ರಯುಕ್ತ ದಿನಸಿ ಸಾಮಗ್ರಿಗಳು ಹಾಗೂ ಹಣ್ಣು ಹಂಪಲು ವಿತರಣೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಅವರು ಮಾತನಾಡಿದರು. ಇತ್ತೀಚಿನ ದಿನಗಳಲ್ಲಿ ಮಕ್ಕಳು ತಮ್ಮನ್ನು ಸಾಕಿ ಸಲಹುವ ತಂದೆ ತಾಯಂದಿರನ್ನು ಗೌರವಿಸುವುದಿರಲಿ, ಅವರನ್ನು ನೋಡಿಕೊಳ್ಳದೆ ನಿರ್ಲಕ್ಷಿಸಿದ್ದಾರೆ. ಹೀಗಾಗಿ ಇಂಥ ವೃದ್ಧಾಶ್ರಮಗಳು ಹೆಚ್ಚಾಗಲು ಪ್ರಮುಖ ಕಾರಣವಾಗಿದೆ. ಮಕ್ಕಳು ವಯಸ್ಸಾದ ತಮ್ಮ ತಂದೆ ತಾಯಂದಿರನ್ನು ಕಡೆಗಣಿಸದೆ ಬಹಳ ಚೆನ್ನಾಗಿ ನೋಡಿಕೊಳ್ಳಬೇಕೆಂದು ಅವರು ಮನವಿ ಮಾಡಿದರು. ಈ ವೇಳೆ ಡಾಕ್ಟರ್ ವೀರೇಂದ್ರ ಹೆಗ್ಗಡೆ ಅವರ ಹುಟ್ಟುಹಬ್ಬದ ಸವಿನೆನಪಿಗಾಗಿ ವೃದ್ಧಾಶ್ರಮದ ಮುಂಭಾಗ ಗಿಡ ನೆಟ್ಟು ಹುಟ್ಟುಹಬ್ಬ ಆಚರಿಸಿದ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ತಾಲೂಕು ಯೋಜನಾಧಿಕಾರಿ ಯಶವಂತ್ ಅವರು ಮಾತನಾಡಿದರು. ಇದೇ ವೇಳೆ ಜಿಲ್ಲಾ ಪಂಚಾಯತಿ ಮಾಜಿ ಸದಸ್ಯ ಶಾಂತಲಾ ರಾಮಕೃಷ್ಣೇಗೌಡ, ಪ್ರಗತಿ ಸೇವಾ ಟ್ರಸ್ಟ್ ಅಧ್ಯಕ್ಷ ರಾಗಿಮುದ್ದಣ್ಣ ನಾಗೇಶ್, ಅಮ್ಮನ ಆಸರೆ ಚಾರಿಟೇಬಲ್ ಟ್ರಸ್ಟ್ ಅಧ್ಯಕ್ಷ ಪ್ರಭುಸ್ವಾಮಿ ಮಾತನಾಡಿದರು. ಟ್ರಸ್ಟ್ ಕಾರ್ಯದರ್ಶಿ ಪುಷ್ಪ, ಪತ್ರಕರ್ತ ಎನ್ ಕೃಷ್ಣೇಗೌಡ, ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಜೆವಿಕೆ ಸಮನ್ವಯಾಧಿಕಾರಿ ತೇಜಸ್ವಿನಿ ಸೇರಿದಂತೆ ಧರ್ಮಸ್ಥಳ ಸಂಸ್ಥೆಯ ಅನೇಕ ಪದಾಧಿಕಾರಿಗಳು ಉಪಸ್ಥಿತರಿದ್ದರು.
ಎಲ್ಲ ಕೆಲಸ ಮಾಡ್ತಾರೆ. ಅವ್ರ ಜೊತೆಲಿ ಓಡಾಡಿದ್ರೆ ನಮಗೂ ಕೆಲಸ ಮಾಡಂಗೆ ಅವ್ರ ಜೊತೆಲಿ ಹೋಗ್ಬೇಕು ಅಂತ, ಹೋಗ್ಬೇಕು ಅಂತ ಹೋಗೋದು ಅಂತ ಅವರೊಬ್ಬರೇ ಮಾಡ್ತಾರೆ.
ಸ್ವಲ್ಪ ಈ ಕಡೆ, ಈ ಕಡೆ, ಸ್ವಲ್ಪ ಈ ಕಡೆ ಬನ್ನಿ. ಫೋಟೋ, ಫೋಟೋ.
ಕೊಡ್ತಾ ಇದ್ದೀನಿ ಸರ್. ಕೊಡ್ತಾ ಇದ್ದೀನಿ. ಸತೀಶ್.
ಬೋರ್ಡ್ ಬರಲಿ, ಬೋರ್ಡ್ ಮೇಲ್ಗಡೆ ನೇಮ್ ಬರಲಿ.
ಅಲ್ಲಿ ನಿಂತ್ಕೊಳ್ಳಿ.
ಕೊಡಿ, ಕೊಡಿ, ಕೊಡಿ. ಪ್ರಭಾಣ.
ಕೊಡಿ.
ಈ ಕಡೆ ಬನ್ನಿ.
ನೀವು ಬನ್ನಿ, ಪ್ರಧಾನ ಕಾರ್ಯದರ್ಶಿಗಳು, ನೀವೊಂದು ಕೊಡಿ. ಬನ್ನಿ, ಬನ್ನಿ.
ಮಾಡ್ತಾ ಇದ್ದೀನಿ, ಮಾಡ್ತಾ
ಇರ್ಲಿ ಬಿಡು. ಮೂರು ಮೂರು ಸಲ ಕರೆದ.
ಹಂಗಲ್ಲ, ಹಿಂಗೆ ಹಿಂಗೆ ಆಯ್ತಲ್ಲ ಅಂತ.
ಏ, ಅವ್ರ ಮೇಲೆ ಸಖತ್ತಿದ್ದಲ್ಲ ನೀವು.
ಹಂಗೆ.
ಕೃಷ್ಣೇಗೌಡ್ರಿಗೆ ಗೊತ್ತಿದೆ ಇಲ್ಲಿ.
ಅದೇ.
ಅಷ್ಟೇ, ಅವ್ರ ಕೈ ನೀವು ಅಲ್ಲಿ ಇಟ್ಕೊಳ್ಳಿ ಸರ್, ಕೈ ಇಟ್ಕೊಳ್ಳಿ ಸರ್, ಅವ್ರ ಕೈ ಇಟ್ಕೊಳ್ಳಿ.
ಹಾಂ.
ಕೊಡಿ ಸರ್ ಒಂದು.
ಎಣ್ಣೆ ಯೂಟ್ಯೂಬ್. ಯೂಟ್ಯೂಬ್.
ಈ ಕಡೆ ಬನ್ನಿ.
ಅಲ್ಲಿ ತಗೋ ಬನ್ನಿ, ಆ ಕಡೆ ಬನ್ನಿ. ಬನ್ನಿ ಶಿವಕುಮಾರ್, ಆ ಕಡೆ.
ಹುಟ್ಟುಹಬ್ಬದ ಜನ್ಮದಿನದ ಈ ಸಂದರ್ಭದಲ್ಲಿ ನಾವೆಲ್ಲರೂ ಕೂಡ ಈ ಸಂಭ್ರಮವನ್ನು ಆಚರಣೆ ಮಾಡಬೇಕು. ಎಲ್ಲಿ ಆಚರಣೆ ಮಾಡಬೇಕು ಅಂತ ಹೇಳಿದರೆ, ಯಾರು ಇವತ್ತು ಕಷ್ಟದಲ್ಲಿದ್ದಾರೆ, ಯಾರು ತಮ್ಮ ಜೀವನದಲ್ಲಿ ಸಂಕಷ್ಟಗಳನ್ನು ಅನುಭವಿಸಿದ್ದಾರೆ, ಅವರ ಜೊತೆ ನಾವು ಅವರ ಮನ ಮಿಡಿಯುವಂಥ ಅಥವಾ ಅವರ ಹೃದಯವನ್ನು ತಟ್ಟುವಂಥ ಕಾರ್ಯಕ್ರಮದಲ್ಲಿ ಕಳೆದ 4 ದಶಕಗಳಿಂದ ಪೂಜ್ಯ ಡಾಕ್ಟರ್ ಡಿ ವೀರೇಂದ್ರ ಹೆಗಡೆಯವರು, ಪೂಜ್ಯ ಕಾವಂದರು, ನಮ್ಮೆಲ್ಲ ರನ್ನದಾತರು ಕರ್ನಾಟಕ ರಾಜ್ಯದ ಎಲ್ಲ ರಾಜ್ಯಗಳಿಗೂ ಕೂಡ ಗ್ರಾಮಾಭಿವೃದ್ಧಿ ಯೋಜನೆ ಅನ್ನುವಂತಹ ಒಂದು ಕಲ್ಪವೃಕ್ಷವನ್ನು ಈ ರಾಜ್ಯಕ್ಕೆ ಕೊಟ್ಟಿದ್ದಾರೆ. ಆ ಕಲ್ಪವೃಕ್ಷದ ಮೂಲಕ ಇವತ್ತು ಕೇವಲ ಸ್ವಸಹಾಯ ಸಂಘದ ಮೂಲಕ ಮಹಿಳೆಯರ ಆರ್ಥಿಕ ಸ್ಥೈರ್ಯವನ್ನು ಕೊಡುವುದು ಮಾತ್ರವಲ್ಲದೆ ವಾತ್ಸಲ್ಯ ಅನ್ನುವಂಥ ಕಾರ್ಯಕ್ರಮಗಳ ಮೂಲಕ ನಿರ್ಗತಿಕರಿಗೆ ಮಾಶಾಸನಗಳು, ಮನೆ ಇಲ್ಲದವರಿಗೆ ಮನೆಯ ವಾತ್ಸಲ್ಯದ ಮನೆಗಳನ್ನು ಕೊಡುವಂಥದ್ದು, ಅದೇ ರೀತಿ ಇನ್ನಿತರ ಅನೇಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಬಂದಿದ್ದಾರೆ. ಅವರ ಈ ಜನ್ಮದಿನದಂದು ನಮ್ಮ ಇಲ್ಲಿಯ ಅಮ್ಮನ ಆಸರೆಯ ಚಾರಿಟೇಬಲ್ ಸೇವಾ ಟ್ರಸ್ಟಿನ ಈ ಒಂದು ಟ್ರಸ್ಟಲ್ಲಿ ನಾವು ಈ ಒಂದು ಸಂಭ್ರಮವನ್ನು ಆಚರಣೆ ಮಾಡಬೇಕಂತ ಸಂಕಲ್ಪದಂತೆ ಈ ದಿನ ಈ ಒಂದು ಸಾಂಕೇತಿಕವಾಗಿ ಗಿಡನಾಟಿಯನ್ನು ಮಾಡಿ ಆ ಮೂಲಕ ಆ ಫಲ ಎಲ್ಲರೂ ಉಣ್ಣಬೇಕು. ಹಾಗಿರುವಾಗ ಈ ಒಂದು ಅಮ್ಮನ ಆಸರೆಯ ಚಾರಿಟೇಬಲ್ ಟ್ರಸ್ಟ್ ಅನ್ನುವಂಥದ್ದು ಇಲ್ಲಿ ಬಂದಂತಹ ಏನು ಆಶ್ರಯಕ್ಕೆ ಬಂದವರು ಯಾರಿದ್ದಾರೆ ಅವರಿಗೆ ಭಗವಂತ ಮಂಜುನಾಥ ಸ್ವಾಮಿಯು ಸಕಲ ಆರೋಗ್ಯವನ್ನು ಕೊಡಲಿ, ನೆಮ್ಮದಿಯನ್ನು ಕೊಡಲಿ, ಆ ಮೂಲಕ ಅವರ ಒಂದು ಜೀವನ ಸುಖಕರವಾಗಲಿ ಅನ್ನುವಂಥದ್ದಷ್ಟೇ ನಾವು ಈ ಜನ್ಮದಿನದ ಸಂದರ್ಭದಲ್ಲಿ ಹಾರೈಸಬಹುದು. ಎಲ್ಲರಿಗೂ ಕೂಡ ಶುಭವಾಗಲಿ. ಕಾರ್ಯಕ್ರಮದಲ್ಲಿ ಸೇರಿದ ತಮಗೆಲ್ಲರಿಗೂ ಕೂಡ ಈ ಒಂದು ಜನ್ಮದಿನದ ಸಂದರ್ಭದಲ್ಲಿ ತಾವೆಲ್ಲರೂ ಸೇರಿಕೊಳ್ಳಿ. ತಮಗೆಲ್ಲರಿಗೂ ಕೂಡ ಕ್ಷೇತ್ರದ ವತಿಯಿಂದ ಧನ್ಯವಾದವನ್ನು ಈ ಸಂದರ್ಭದಲ್ಲಿ ಬಯಸ್ತೇನೆ.
ನಿನ್ನೆ ಫೋನ್ ಮಾಡಿ ನಮ್ಗೆ ಹೇಳಿದ್ರು. ಆಯಿತು ಸರ್, ತುಂಬ ಸಂತೋಷ, ಇಲ್ಲಿ ಆಚರಿಸೋಣ ಬನ್ನಿ ಅಂತೇಳಿ ನಾವು ಇದು ಮಾಡ್ದೋ. ಹಾಗಾಗಿ ಇವತ್ತು ಸ್ವಾಮೀಜಿಯವರ 78ನೇ ವರ್ಷದ ಜನ್ಮದಿನವನ್ನು, 77 ವರ್ಷದ ಜನ್ಮದಿನವನ್ನು ಆಚರಿಸ್ತಾ ಇದ್ದೀವಿ. ಅವ್ರಿಗೆ ಇನ್ನೂ ಭಗವಂತ ಹೆಚ್ಚಿನ ಆಯಸ್ಸು ಆರೋಗ್ಯವನ್ನು ಕೊಟ್ಟು ಕಾಪಾಡಲಿ. ಯಾಕೆ ಅಂದರೆ ಈ ಧರ್ಮಸ್ಥಳ ಅಂತ ಹೇಳಿದ್ರೆ ಒಂದು ಪುಣ್ಯಕ್ಷೇತ್ರ. ಅಲ್ಲಿ ಪ್ರತಿದಿನ ಹತ್ತಾರು ಸಾವಿರ ಜನಕ್ಕೆ ಅನ್ನವನ್ನು ನೀಡ್ತಾ ಇರ್ತಕ್ಕಂಥ ಹೆಗಡೆಯವರು ಇವತ್ತು ಗ್ರಾಮೀಣ ಪ್ರದೇಶದಲ್ಲಿ ಒಂದು ಸ್ವಸಹಾಯ ಸಂಘ ಅಂತೇಳಿ ಎಲ್ಲ ಗ್ರಾಮೀಣ ಪ್ರದೇಶಗಳಿಗೆ ತುಂಬಾ ಅನುಕೂಲವನ್ನು ಮಾಡಿದ್ದಾರೆ. ಯಾಕೆಂದ್ರೆ ನಮ್ಮೂರಿನಲ್ಲಿ ನಾವು ಧರ್ಮಸ್ಥಳ ಸಂಘದಿಂದ ನಮಗೆ ಸಾಕಷ್ಟು ಸವಲತ್ತುಗಳು ಒದಗಿದೆ. ಹಿಂಗೆ ಅಂದ್ರೆ ನಾವು ಒಂದು ಡೈರಿ ಮಾಡ್ದೋ, ಆ ಡೈರಿಗೂ 1 ಲಕ್ಷ ಅನುದಾನ ಕೊಟ್ಟರು. ಮತ್ತೆ ದೇವಸ್ಥಾನ ಮಾಡ್ದೋ, ಒಂದು ಬಸವೇಶ್ವರ ದೇವಸ್ಥಾನ, ಅದಕ್ಕೂ 2 ಲಕ್ಷ ಅನುದಾನ ಕೊಟ್ಟರು. ಹಾಗೆ ನಮ್ಮೂರಿನಲ್ಲಿ ಸುಮಾರು ಒಂದಿಬ್ರು ಮೂರು ಜನಕ್ಕೆ ಮಾಸಾಸನವನ್ನು ಕೊಡ್ತಿದ್ದಾರೆ. ಈ ನಮಗೆ ಯಶವಂತ್ ಸರ್ ಅವರು ಹೆಂಗೆ ಪರಿಚಯ ಧರ್ಮಸ್ಥಳದಿಂದ ಅಂದ್ರೆ, ತೇಜಸ್ವಿ ಮೇಡಮ್ ಅಂತ ಅವರೇ, ಅಲ್ಲೊಬ್ರು ಚಿನ್ಬಾಗ್ನಳ್ಳಿ ಅವರು ಚೆಲುವಪ್ಪ ಅಂತ, ಅವರು ತುಂಬಾ ಸಮಸ್ಯೆನಲ್ಲಿದ್ರು. ಅವ್ರಿಗೆ ಊಟ ತಿಂಡಿ ಎಲ್ಲ ಕಷ್ಟ ಇತ್ತು. ಅವ್ರು ನಮಗೆ ಕರ್ಸಿ ಹಿಂಗಿದೆ ನಿಮ್ಮ ಆಶ್ರಮಕ್ಕೆ ತಂದ್ಬಿಡ್ಬೇಕು ಅಂತೇಳಿ ನಮಗೆ ಫೋನ್ ಮಾಡಿ ಅವರೇ ಸ್ವತಃ ಕರ್ಕೊಬಂದು ಇಲ್ಲಿಗೆ ನಮಗೆ ತಂದ್ಬಿಟ್ರು. ಅವಾಗಿಂದ ಅವ್ರಿಗೂ ನಮಗೂ ತುಂಬಾ ಹತ್ತಿರದ ಸಂಬಂಧ ಬೆಳೆದಿದೆ. ಹಾಗಾಗಿ ನಮ್ಮ ಗ್ರಾಮಕ್ಕೆ ಹೆಚ್ಚಿನ ಸಹಕಾರವನ್ನ ನಮಗೆ ಧರ್ಮಸ್ಥಳ ಸಂಘದಿಂದ ಆಗಿದೆ. ಧರ್ಮಸ್ಥಳ ಸಂಘ ಒಂದು ಉತ್ತೇಜನವಾಗಿರೋದು ಗ್ರಾಮೀಣ ಪ್ರದೇಶದಲ್ಲಿ ಸುಮಾರು ಎಲ್ಲ ಬಡವರಿಗೂ ತುಂಬಾ ಅನುಕೂಲ ಇದೆ. ಯಾಕೆಂದ್ರೆ ಇವತ್ತು ನಮ್ಮ ಹಳ್ಳಿನಲ್ಲಿ 50,000 ರೂಪಾಯಿ ದುಡ್ಡು ಇಸ್ಕೋಬೇಕು ಅಂದ್ರೆ ಒಂದ್ ಚೆಕ್ ಕೊಡಪ್ಪ, ಪೇಪರ್ ಕೊಡಪ್ಪ, ಏನಾರ ಆಧಾರ ಮಾಡಪ್ಪ ಇಂತೆಲ್ಲ ಕೇಳ್ತಾರೆ. ಆಮೇಲೆ ನೋಡ್ತಾರೆ, ಅವ್ರನ್ನ ಮೂಲ ನೋಡ್ತಾರೆ, ಅವ್ರ ಆದಾಯ ಮೂಲ ಹೆಂಗಿದೆ, ಇವ್ನಿಗೆ 50,000 ಕೊಟ್ರೆ ಕೊಡ್ತಾನ, ಇವ್ನು ಬಡ್ಡಿ ಕೊಡ್ತಾನ ಹೆಂಗೆ ಅಂತ ನೋಡಿ. ನಮ್ಮ ಹಳ್ಳಿನಲ್ಲಿ ಅದೇನೂ ಇಲ್ಲ ಅಂದ್ರೆ ಆ ಮನೆ ಪೇಪರು ಇಲ್ಲ ಆಸ್ತಿ ಪೇಪರು ಇನ್ನೊಂದು ಪೇಪರು ಈಸ್ಕೊಂಡು ಈಡ್ ಮಾಡಿ ಕೊಡುವಂತ ನಮ್ಮ ಹಳ್ಳಿನಲ್ಲಿ ಸಂದರ್ಭ ಇದು ನಡೀತಿದೆ. ಹಾಗಾಗಿ ಇವತ್ತು ಧರ್ಮಸ್ಥಳ ಸಂಘದಲ್ಲಿ 1 ಲಕ್ಷದಿಂದ 3 ಲಕ್ಷದವರೆಗೂ ನಮಗೆ
ನೀಡ್ತಾ ಬಂದಿರತಕ್ಕಂಥ ಪರಮ ಪೂಜ್ಯ ಡಾಕ್ಟರ್ ವೀರೇಂದ್ರ ಹೆಗ್ಗಡೆಯವರು ಹಾಗೆ ಮಾತೃಶ್ರೀ ಅಮ್ಮನವರ ಕೃಪಾಶೀರ್ವಾದವನ್ನು ಬೇಡುತ್ತಾ, ಇವತ್ತು ನಮ್ಮೆಲ್ಲರ ಪ್ರೀತಿಗೆ ಪಾತ್ರರಾಗಿರ್ತಕ್ಕಂಥ ಪರಮ ಪೂಜ್ಯ ಡಾಕ್ಟರ್ ವೀರೇಂದ್ರ ಹೆಗ್ಗಡೆಯವರ 77ನೇ ಜನ್ಮ ದಿನದ ಶುಭಾಶಯಗಳನ್ನ ಕೋರ್ತಾ, ಅವ್ರು ಮಾಡ್ತಾ ಇರ್ತಕ್ಕಂಥ ಅತ್ಯುತ್ತಮ ಸೇವೆಗಳಲ್ಲಿ ಇವತ್ತು ಈ ಶಾಖೆ ಅಂದ್ರೆ ಪಾಂಡವಪುರದ ಯೋಜನಾ ಕಚೇರಿ ಮಾಡ್ತಾ ಇರ್ತಕ್ಕಂಥ ಸೇವೆ ಅವರ ಮನಸ್ಸಿಗೆ ಹತ್ತಿರ ಆಗುವಂತ, ಅವರ ಮನಸ್ಸಿನಲ್ಲಿರ್ತಕ್ಕಂಥ ತುಡಿತವನ್ನ ಅರ್ಥ ಮಾಡ್ಕೊಂಡಿರ್ತಕ್ಕಂಥ, ಮತ್ತೆ ಅವರ ಆಲೋಚನೆ ಈ ರಾಜ್ಯದ ಮೇಲೆ ಇರ್ತಕ್ಕಂಥ ಚಿಂತನೆಗೆ ಅನುಗುಣವಾಗಿ ಇವತ್ತು ಅಮ್ಮನ ಆಸರೆ ಚಾರಿಟಬಲ್ ಟ್ರಸ್ಟ್ನಲ್ಲಿರ್ತಕ್ಕಂಥ ಈ ನಿರ್ಗತಿಕರಿಗೆ ಒಂದಷ್ಟು ಕಿಂಚಿತ್ತು ನೆರವನ್ನ ನೀಡಬೇಕು ಅಂತೇಳಿ ಇವತ್ತು ಪಾಂಡವಪುರ ಯೋಜನೆಯಿಂದ ನಾವು ಬಂದಿದ್ದೀವಿ. ಬಹಳ ಸಂಕಟ ಆಗ್ತದೆ. ಇವತ್ತಿನ ದಿನಗಳಲ್ಲಿ ನಾವೆಲ್ಲರೂ ಕೂಡ ಮನುಷ್ಯರಾಗಬೇಕಾಗಿದೆ, ಮನುಷ್ಯತ್ವವನ್ನ ಉಳಿಸ್ಕೋಬೇಕಾಗಿದೆ, ನಮ್ಮ ಸಂಸ್ಕೃತಿ ಸಂಸ್ಕಾರಗಳನ್ನ ನಮ್ಮ ಮಕ್ಕಳಿಗೆ ಕಲಿಸ್ಬೇಕಾಗಿದೆ. ಆ ಒಂದು ದಿಶೆಯಲ್ಲಿ ಒಂದಷ್ಟು ಹಿಂದೆ ಬಿದ್ದಿರೋದ್ರಿಂದ ಇವತ್ತು ಈ ತರದ ವಾತಾವರಣ ಆಶ್ರಮಗಳನ್ನ ಮಾಡುವಂತ ಸ್ಥಿತಿ ನಮ್ಮ ರಾಜ್ಯದಲ್ಲಿ ಬಂದಿದೆ ಅನ್ನೋದು ಒಂದು ನೋವಿನ ಸಂಗತಿಯಾಗಿದೆ. ಯಾಕೆಂದ್ರೆ ನಾವು ಸರ್ಕಾರಕ್ಕೆ ಎಚ್ಚರಿಸೋದಿಷ್ಟೇನೆ, ಇವತ್ತು ಅನೇಕ ಭಾಗ್ಯಗಳನ್ನ ಕೊಡ್ತಾ ಇರ್ತಕ್ಕಂಥ ಈ ಸರ್ಕಾರ ಈ ಥರದ ಬಡವರಿಗೆ ಭಾಗ್ಯಗಳನ್ನ ಕೊಟ್ಟರೆ, ಅಂದ್ರೆ ಆ ಥರದ ಹಣ ಕೊಡೋ ಬದಲು ಈ ಥರದ ಆಶ್ರಯ ಬೇಕಾಗಿರ್ತಕ್ಕಂಥವ್ರಿಗೆ ಎಲ್ಲ ಕಡೆನೂ ಆಶ್ರಯವನ್ನ ಕೊಡ್ತಾ ಹೋಗಿದ್ರೆ ಒಂದಷ್ಟು ತುಂಬಾ ಅನುಕೂಲ ಆಗ್ತಿತ್ತು. ಯಾಕೆಂದ್ರೆ ಈ ತರ ತುಂಬಾ ಅನ್ಯಾಯಕ್ಕೆ ಒಳಗಾಗಿರ್ತಕ್ಕಂಥ ಮತ್ತೆ ಶೋಷಣೆಗೆ ಒಳಗಾಗಿರ್ತಕ್ಕಂಥ, ತಮ್ಮ ಕುಟುಂಬದಿಂದ ದೂರ ಇರ್ತಕ್ಕಂಥ ಈ ಅನೇಕ ಮಂದಿಗಳಿಗೆ ಇವತ್ತು ಸರ್ಕಾರನೂ ಕೂಡ, ಅಂದ್ರೆ ನ್ಯಾಯಾಲಯನೂ ಕೂಡ ಒಳ್ಳೊಳ್ಳೆ ಯೋಜನೆಗಳನ್ನ ರೂಪಿಸಿದೆ. ಇವತ್ತು ಮಕ್ಕಳು ತಂದೆ ತಾಯಿಯನ್ನು ಸರಿಯಾಗಿ ನೋಡ್ಕೊಳ್ಳಿಲ್ಲ ಅಂತಂದ್ರೆ ಆ ಮಕ್ಕಳಿಗೆ ಏನಾದ್ರು ಆಸ್ತಿಯನ್ನ ತಂದೆ ತಾಯಿ ಕೊಟ್ಟಿದ್ರೆ ಅದನ್ನು ವಾಪಸ್ ಪಡ್ಕೊಳ್ತಕ್ಕಂಥ ಒಂದು ನ್ಯಾಯವನ್ನು ಕೂಡ ನ್ಯಾಯಾಲಯ ಇವತ್ತು ಕೊಟ್ಟಿದೆ. ಮತ್ತೆ ತಂದೆ ತಾಯಿಯನ್ನ ನೋಡ್ಕೊಳ್ದೇ ಇರತಕ್ಕಂಥ ಮಕ್ಕಳಿಗೆ ಯಾವುದೇ ಹಕ್ಕಿಲ್ಲ ಅನ್ನೋದನ್ನು ಕೂಡ ಮಾಡ್ತಾ ಇದೆ. ಇವೆಲ್ಲವನ್ನ ಮನಗಂಡು ನಮ್ಮ ತಂದೆ ತಾಯಿಯರು ಇವತ್ತು ಮಕ್ಕಳೇನಾದ್ರೂ ಅವ್ರನ್ನ ಹೊರಗಡೆ ಹಾಕಿದ್ರೆ ಒಂದು ದಿಟ್ಟ ನಿರ್ಧಾರವನ್ನ ತಗೊಂಡು ನಾವು ನಿಲ್ಬೇಕಾಗಿದೆ. ಅಂತ ಒಂದು ವಾತಾವರಣವನ್ನ ಮಾಡಿದಾಗ ಇವತ್ತಿನ ಯುವ ಪೀಳಿಗೆ ಏನು ಹಿರಿಯರನ್ನ ಕಂಡ್ರೆ ಅಗೌರವದಿಂದ ಕಾಣ್ತಾ ಇದ್ದಾರೆ, ಜನ್ಮ ಕೊಟ್ಟಂತ ತಂದೆ ತಾಯಿಗೆ ಯಾರು ದೂರ ಆಗ್ತಾ ಇದ್ದಾರೆ, ಅಂತವ್ರಿಗೆಲ್ಲ ಒಂದು ಪಾಠ ಆಗ್ತದೆ. ಆ ನಿಟ್ಟಿನಲ್ಲಿ ಎಚ್ಚೆತ್ಕೋಬೇಕಾಗಿದೆ. ಈ ತರದ ಒಂದು ಎಲ್ಲ ಚಿಂತನೆಯನ್ನ ಇಟ್ಕೊಂಡು ಸಮಾಜದ ಸುಧಾರಣೆಯನ್ನ ಮಾಡಬೇಕಾಗಿದೆ. ಈ ತರದ ಸಂದರ್ಭದಲ್ಲಿ ಇವತ್ತು ಅನೇಕ ವೃದ್ಧಾಶ್ರಮಗಳು ಹೆಚ್ಚು ಹೆಚ್ಚು ಆಗ್ತಾ ಇರ್ತಕ್ಕಂಥದ್ದು ನಮ್ಮೆಲ್ಲರಿಗೂ ಕೂಡ ನೋವಿನ ಸಂಗತಿ. ಹಾಗಾಗಿ ಬಹಳ ಸಂಕಟ ಆಗ್ತದೆ. ಅಂಥದ್ರಲ್ಲಿ ಒಂದಷ್ಟು ಉಳ್ಳವರು ಒಂದಷ್ಟು ನೆರವನ್ನ ನೀಡೋ ನಿಟ್ಟಿನಲ್ಲಿ ಇವತ್ತು ಸಣ್ಣ ಪ್ರಮಾಣದಲ್ಲಿ ನಮ್ಮ ಪಾಂಡವಪುರದ ಯೋಜನಾ ಕಚೇರಿ, ಧರ್ಮಸ್ಥಳ ಯೋಜನಾ ಕಚೇರಿಯಿಂದ ಒಂದಷ್ಟು ಅವರಿಗೆ ಒಂದಷ್ಟು 4-6 ದಿನ ಊಟ ಮಾಡುವಂತ ಸಲಕರಣೆಗಳನ್ನ ಒಂದಷ್ಟು ನೀಡ್ತಾ ಇದ್ದೀವಿ. ಹಾಗಾಗಿ ಮತ್ತೊಮ್ಮೆ ಇವತ್ತು ಈ ತರದ ಚಿಂತನೆಯನ್ನ ಇಟ್ಕೊಂಡು ಈ ತರದ ಕೆಲಸವನ್ನ ಮಾಡಲಿಕ್ಕೆ ನಮ್ಮೆಲ್ಲರಿಗೂ ಬೆಂಬಲ ಆಗಿ ನಿಂತಿರ್ತಕ್ಕಂಥ ಪರಮ ಪೂಜ್ಯ ಡಾಕ್ಟರ್ ವೀರೇಂದ್ರ ಹೆಗ್ಗಡೆ ಅವರು ನೂರಾರು ವರ್ಷ ಇದೇ ರೀತಿಯಲ್ಲಿ ಎಲ್ಲ ಸೇವೆಯನ್ನ ಮಾಡುವಂತ ಸೌಭಾಗ್ಯ ಮಂಜುನಾಥ ಸ್ವಾಮಿ ಡಾಕ್ಟರ್ ವೀರೇಂದ್ರ ಹೆಗ್ಗಡೆ ಅವರಿಗೆ ನೀಡಲಿ, ಅವರಿಗೆ ಆಯಸ್ಸು ಆರೋಗ್ಯವನ್ನ ನೀಡಲಿ. ಒಂದಷ್ಟು ಜನರ ಕಣ್ಣೀರ ಒರೆಸುವಂತ ಸೇವೆನ ಅವರು ನಿರಂತರವಾಗಿ ಇನ್ನೊಂದಷ್ಟು ವರ್ಷ ಮಾಡಲಿ ಅಂತೇಳಿ ಮಂಜುನಾಥ ಸ್ವಾಮಿಯನ್ನ ಬೇಡ್ಕೊಳ್ತಾ ಇವತ್ತು ಈ ಸಂದರ್ಭದಲ್ಲಿ ನಿಮ್ಮೆಲ್ಲರ ಸಮ್ಮುಖದಲ್ಲಿ ಈ ನೋವಿನ ನೊಡನೆ ನಮ್ಮ ತಂದೆ ತಾಯಿಯಂದಿರನ್ನ ನೋಡಿದ್ರೆ ನಮ್ಗೆ ಅಷ್ಟೇ ನೋವಾಗ್ತದೆ, ಬಹಳ ಸಂಕಷ್ಟ ಆಗ್ತಾ ಇದೆ. ಹಾಗಾಗಿ ಇಂಥ ಸಂದರ್ಭದಲ್ಲಿ ಪರಮ ಪೂಜ್ಯ ಡಾಕ್ಟರ್ ವೀರೇಂದ್ರ ಹೆಗ್ಗಡೆ ಅವರು ಈ ಥರದ ಆಶ್ರಯವನ್ನು ಮತ್ತಷ್ಟು ಜನಕ್ಕೆ ನೀಡಲಿ ಅಂತೇಳಿ ಅವರ ಆತ್ಮಕ್ಕೆ ಅವರಿಗೆ ಶುಭಾಶಯವನ್ನ ಕೋರಿ ನನ್ನ ಮಾತುಗಳನ್ನ ಮುಗಿಸ್ತೀನಿ.
ಈ ನಾವೆಲ್ಲ ಹುಟ್ಟುಹಬ್ಬವನ್ನು ನಾವು ಕೇಕ್ ಕಟ್ ಮಾಡೋ ಮುಖಾಂತರ ನಾವು ಮಾಡ್ಕೊಂತೀವಿ. ಬಟ್ ಇವತ್ತು ನಮ್ಮ ಧರ್ಮಸ್ಥಳದ ಯೋಜನಾಧಿಕಾರಿಯವರು, ನಮ್ಮ ಪಾಂಡವಪುರ ಯೋಜನಾಧಿಕಾರಿಯವರು ಆ ಅನಾಥಾಶ್ರಮ ಮತ್ತು ವೃದ್ಧಾಶ್ರಮಗಳನ್ನ ಅವರು ಟಾರ್ಗೆಟ್ ಮಾಡಿ ಅವರಿಗೆ ಆ ಒಂದು ಎಲ್ಲ ವಸ್ತುಗಳನ್ನು, ಪಡಿತರ ವಸ್ತುಗಳನ್ನು ಏನು ಕೊಡಬೇಕು ಆ ರೀತಿಯಲ್ಲಿ ಅವರು ಇವತ್ತು ನಮ್ಮ ಆಶ್ರಮಕ್ಕೆ ಎಲ್ಲವನ್ನು ತಂದು ಕೊಟ್ಟಿದ್ದಾರೆ. ಹಾಗಾಗಿ ಇವಾಗ ಎಲ್ಲ ಮಾತಾಡಿದರೆ ಏನು ಧರ್ಮಸ್ಥಳ ಸಂಘದ್ದು ಅಂತ ಏನು ಮಾತಾಡಿದ್ರು, ಧರ್ಮಸ್ಥಳ ಸಂಘ ಅನ್ನೋದಕ್ಕಿಂತ ಬದಲಾಗಿ ನಾವೆಲ್ಲ ಹಿಂದೆ ಹಣವನ್ನು ಒಂದು ಕಡೆ ಯಾರ್ದಾದ್ರು ನಾವು ಹಣ ಕೇಳಬೇಕು ಅನ್ನೋದಾದಾಗ ನಾವು 1 ಲಕ್ಷ ದುಡ್ಡು ಕೇಳಬೇಕು ಅಂತಂದರೆ ಮಿನಿಮಮ್ 10 ಜನಕ್ಕೆ ಸ್ವಲ್ಪ ಇನ್ಫ್ಲೂಯೆನ್ಸ್ ಮಾಡಿಸ್ಬೇಕಿತ್ತು. ಬಟ್ ಇವಾಗ ಏನಾಗಿದೆ, 3 ಲಕ್ಷ ಸಾಲವನ್ನು ಅವರು ಒಂದು ಆಧಾರ್ ಕಾರ್ಡ್ ಅಷ್ಟೇ, ಒಂದು ಆಧಾರ್ ಕಾರ್ಡ್ ಕೊಟ್ಟ ತಕ್ಷಣ ಕೊಡ್ತಾ ಇದ್ದಾರೆ. ಆಮೇಲೆ ಬಡ್ಡಿಯವರು ಪ್ರತಿ ತಿಂಗಳು ಮನೆಗೆ ಬಂದು ನಿಂತ್ಕೊತಾ ಇದ್ರು. ಬಟ್ ಈಗ ಇವರು ಕಂತಿನ ರೂಪದಲ್ಲಿ ನಮಗೆ ಹಣವನ್ನು ಕೊಡ್ತಾ ಇರ್ತಕ್ಕಂಥದ್ದು ತುಂಬ ನಮ್ಮ ಎಲ್ಲರೂ ಇವತ್ತು ಬಡ್ಡಿಯವರು ನನ್ನ ಪ್ರಕಾರ ನಿಂತೋಗಿದ್ದಾರೆ ಅಂತ ನನ್ನ ಭಾವನೆ. ಇವತ್ತು ಯಾರು ಬಡ್ಡಿಯವರು ಅಂತ ಕಾಣ್ತಿಲ್ಲ. 3 ಲಕ್ಷ ಒಬ್ಬ ರೈತ ತಗೊಂಡ್ರೆ 3 ಲಕ್ಷದಲ್ಲಿ ಅವನು ಸಂಪೂರ್ಣವಾಗಿ ವ್ಯವಹಾರಗಳನ್ನ, ಅವನು ರೈತರ ಕೆಲಸಗಳನ್ನ ಮಾಡ್ಬೋದು. ಅಲ್ಲ ಬೇರೆದಿದ್ರೆ ಗೊತ್ತಿಲ್ಲ, ಅದಕ್ಕೆ ಹೆಚ್ಚಿಗೆ ಬೇಕಾಗುತ್ತೆ. ಹಾಗಾಗಿ ಆ ಕೆಲಸವನ್ನು ಮಾಡಿಕೊಟ್ಟಂಥ ಇವತ್ತು ನಮ್ಮ ಡಿ ವೀರೇಂದ್ರ ಹೆಗ್ಗಡೆ ಅವರನ್ನು ನಾವು ಸಂಪೂರ್ಣವಾಗಿ ನೆನಪಿಸ್ಕೊಳ್ಬೇಕಾಗತ್ತೆ. ಮತ್ತು ಇವತ್ತು ಮನೆ ಇಲ್ಲದವ್ರಿಗೆ ನಾನು ಯಾವುದೋ ಒಂದೆರಡು ಮನೆಗಳಿಗೂ ನಾವು ಹೋಗಿದ್ವು, ಅದು ವಾತ್ಸಲ್ಯ ಮನೆಗಳನ್ನ ಕಟ್ಸ್ಕೊಳ್ಳುವಂಥದ್ದು. ನೋಡಿ, ಇವತ್ತು ಯಾರು ನಾವು ಒಳ್ಳೆಯವರಿದ್ದೀವಿ, ನಾವು ಯಾರು ಅದ್ರ ಬಗ್ಗೆ ಯೋಚನೆ ಮಾಡ್ತಿಲ್ಲ. ಅವರು ಆ ಸ್ಥಾನದಲ್ಲಿದ್ದು ನಮಗೆ ಆ ಬಡವರ ಬಗ್ಗೆ ಸ್ಪಂದಿಸಬೇಕು ಅಂತೇಳಿ ಅವ್ರಿಗೆ ಬಂದಿರೋದು. ನೋಡಿ, ನಮಗೆ ನಾವು ಬಡವ್ರನ್ನ ನೋಡ್ತಾ ಇರ್ತೀವಿ, ನಮ್ಗೆ ಯಾರಿಗೂ ಆ ಭಾವನೆ ಬಂದಿರೋದಿಲ್ಲ. ಬಟ್ ಇವತ್ತು ವಿಶೇಷವಾಗಿ ಅವ್ರು ಎಲ್ಲೋ ಆ ದೊಡ್ಡ ಸ್ಥಾನದಲ್ಲಿದ್ರು ಆ ಬಡವ್ರನ್ನ ಅವ್ರಿಗೆ ಒಂದು ನೆಲೆ ಆಗಲಿ, ಆಮೇಲೆ ಪ್ರತಿಯೊಂದನ್ನು ಮಾಡಿಕೊಟ್ಟಿದ್ದಾರೆ ಅವರು. ವಿತ್ ಟಾಯ್ಲೆಟಿಂದ ಹಿಡಿದು ಒಂದು ಪುಟ್ಟ ಮನೆ ಆದ್ರೂ ಅವ್ರಿಗೆಲ್ಲನೂ ಮಾಡಿಕೊಟ್ಟಿದ್ದಾರೆ. ಹಾಗಾಗಿ ಭಗವಂತ ಇವತ್ತೇನು ನೋಡಿ, ಈಗ ಇನ್ನೊಂದು ವಿಶೇಷವನ್ನು ನಾವು ಹೇಳ್ಬೇಕು ಏನಂದರೆ, ಇವತ್ತು ಪ್ರಭುಸ್ವಾಮಿಯವರು ಮಾಡ್ತಾ ಇರೋದು ಗಾರೆ ಕೆಲಸ ಆದ್ರೂ ಅವರ 16-17 ಜನಕ್ಕೆ ಅವರು ಅನ್ನವನ್ನು ಹಾಕ್ತಾ ಇದ್ದಾರೆ. ಇವತ್ತು ನಮ್ಮ ಫ್ಯಾಮಿಲಿನ ನಾವು ನೋಡ್ಕೊಳಕ್ಕಾಗ್ತಾ ಇಲ್ಲ. ಅಂಥದ್ರಲ್ಲಿ ಇವತ್ತು ಸುದೀರ್ಘವಾಗಿ 16-17 ಜನವನ್ನು ಸಂತೃಪ್ತಿಯಾಗಿ ಅವರು ನೋಡ್ಕೊಳ್ಳುವಂಥ ಕೆಲಸ ಮಾಡ್ತಾ ಇದ್ದಾರೆ. ಹಾಗಾಗಿ ಡಿ ವೀರೇಂದ್ರ ಹೆಗ್ಗಡೆ ಅವ್ರಿಗೆ ಇನ್ನೂ ಆಯಸ್ಸು, ಇನ್ನೂ 100 ವರ್ಷ ಅವ್ರಿಗೆ ಹೆಚ್ಚು ಕೊಡಲಿ, ನಮ್ಮೆಲ್ಲರ ಆಯಸ್ಸನ್ನು ಬೇಕಾದರೆ ಭಗವಂತ ಅವ್ರಿಗೆ ಕೊಡಲಿ ಅಂತ ಹೇಳ್ತಾ ನನ್ನ ಮತ್ತೊಮ್ಮೆ ಅವರಿಗೆ ಶುಭಾಶಯಗಳನ್ನ ತಿಳಿಸಿ.
ಹಾಕ್ಸ್ಕೊಂಡಿರುವಂಥದ್ದು ಎಂಥ ಒಳ್ಳೆ ಕೆಲಸ ಅಂದರೆ, ಇಡೀ ರಾಜ್ಯದಲ್ಲೇ ಎಲ್ಲ ನೋಡುವಂಥ ಇದು ಸುಸಮಯದ ವಿಚಾರ. ಇಂಥ ಸಂದರ್ಭದಲ್ಲಿ ಇಂಥ ಆಶ್ರಮದಲ್ಲಿ ಬಂದು ಇವತ್ತು ಈ ಊಟ ತಿಂಡಿದು ತಿನಿಸುಗಳನ್ನು ಕೊಡ್ತಾ ಇರೋದು ಒಳ್ಳೆ ಕೆಲಸ. ಆದರೆ ಯಾರಿಗೂ ಈ ಥರ ಕಷ್ಟ ಬರಬಾರ್ದು ಮುಂದೆ, ಆದರೂ ಬಂದ್ಬಿಡುತ್ತೆ, ಏನು ಮಾಡೋಕ್ಕಾಗಲ್ಲ. ಇಂಥ ಮಕ್ಕಳುಗಳು ತಂದೆ ತಾಯಿಯವರು ನೋಡಿದಾಗ ನಮಗೂ ಎಲ್ಲ ಒಳ್ಳೆ ಒಂದು ಕಡೆ ಅಯ್ಯೋ ಅನ್ನಿಸುತ್ತೆ. ಆದರೆ ಈ ಥರ ನೋಡ್ಕೊಂಡು ಮುಂದೆ ನಾವು ಕಲಿಬೇಕು. ಈಗ ಧರ್ಮಾಧಿಕಾರಿಗಳು ಈ ಥರ ಯೋಜನೆ ಕೊಟ್ಟು ಈ ಯೋಜನಾಧಿಕಾರಿಗಳು ನೋಡ್ತಾ ಇರೋದ್ರಿಂದ ನಾವು ಮುಂದೆ ಈ ಥರ ಮಾಡ್ಕೊಂಡು ಹೋಗ್ಬೇಕಾಯ್ತದೆ ಅಂತ ನಮಗೂ ಮನಸ್ಸಿನೊಳಗೆ ನನಗೂ ಈಗ ಹಂಗೆ ಅನ್ನಿಸ್ಬಿಟ್ಟೈತೆ. ಮೊದಲು ಏನು ಅದರ ಅರಿವೇ ಆಯ್ತಾ ಇರಲಿಲ್ಲ, ಇವಾಗ ಅನ್ನಿಸ್ತೈತೆ. ಈ ವೀರೇಂದ್ರ ಹೆಗ್ಗಡೆಯವರು ಇಡೀ ರಾಜ್ಯದಲ್ಲೇ ಈ ಥರ ಒಂದಲ್ಲ ಎರಡಲ್ಲ, ಈ ಹೇಳ್ದಂಗೆ ಅಣ್ಣ ಹೇಳ್ದಂಗೆ ವಾತ್ಸಲ್ಯ ಇರ್ಬೋದು ಸಹ ಅವರಿಗೆ ಆಭಾರಿಯಾಗಿರ್ತೀವಿ. ಮತ್ತೆ ಈ ಥರದ್ದು ಇನ್ನೂ ಯೋಜನೆ ಇನ್ನೂ ಹೆಚ್ಚು ಹೆಚ್ಚು ಕೊಡ್ಲಿ ಅಂತ ಭಗವಂತನಲ್ಲಿ ಕೇಳ್ಕೊಂಡು ನಾನು ಎರಡು ಮಾತನ್ನು ಮುಗಿಸ್ತೀನಿ. ನಿಮ್ಮೆಲ್ರಿಗೂ ಒಳ್ಳೇದಾಗಲಿ ಅಂತ ಹೇಳ್ತಾ ಮಂಜುನಾಥ ಸ್ವಾಮಿ ಕೇಳ್ಕೊತಾ ಇದ್ದೀನಿ.